ಕೇವಲ 5 ನಿಮಿಷ ಈ ಒಂದು ಕ್ರಿಯೆಯನ್ನು ಮಾಡಿ ನೀವು ಆರಾಮಾಗಿ 30 ದಿನದಲ್ಲಿ ನೀವು ಸಹ ಟಾಪರ್ ಆಗ್ತೀರಾ. ಜಸ್ಟ್ ನಾನು ಹೇಳ್ದಾಗ ಮಾಡಬೇಕು. 30 ದಿನದಲ್ಲಿ ನೀವು ಟಾಪರ್ ಆಗೋದನ್ನು ಯಾರೂ ತಡೆದು ನಿಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ಮೋದಿಜಿ ಆಗಿರ್ಬೋದು, ವಿವೇಕಾನಂದ ಆಗಿರ್ಬೋದು, ಶಾಸ್ತ್ರಿಯವರು ಆಗಿರ್ಬೋದು, ಪ್ರಸ್ತುತದಲ್ಲಿರ್ತಕ್ಕಂಥ ಎಲಾನ್ ಮಸ್ಕ್ ಆಗಿರ್ಬೋದು, ಧೋನಿ ಆಗಿರ್ಬೋದು, ಈ ಏನು ಆ್ಯಕ್ಟರ್ಸ್ ಇದ್ದಾರಲ್ಲ ಅವರೆಲ್ಲರೂ ಸಹ ಮೆಡಿಟೇಷನನ್ನು ಮಾಡ್ತಾರೆ. ಹೌದು ಸ್ನೇಹಿತರೆ, ಮೆಡಿಟೇಷನ್ ಮಾಡಿ ನೀವು ಸಹ ಕೇವಲ 10ರಿಂದ 15 ದಿನದಲ್ಲಿ ನೀವು ಟಾಪರ್ ಆಗ್ತೀರಾ. It is the truth, this is the truth. ನೋಡಿ, ನಾನು ಹೇಳ್ತಾ ಇದ್ದೇನೆ ಮೆಡಿಟೇಷನನ್ನು ಯಾವ ರೀತಿ ಮಾಡಬೇಕು. ಅದೇ ರೀತಿಯಾಗಿ ನೀವು ನಿಮ್ಮ ಮೈಂಡ್ ಫೋಕಸ್ ಆಗಿಲ್ಲ, ನೀವು ಓದ್ಬೇಕು ಅಂದ್ಕೊಳ್ತಿದ್ದೀರಾ ಆದರೆ ಆಗ್ತಾ ಇಲ್ಲ, ಓದ್ಬೇಕಂತಂದರೆ ಮೆಡಿಟೇಷನನ್ನು ಮಾಡಿ. ನಾನೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದ್ದೇನೆ. ಮೆಡಿಟೇಷನನ್ನು ಯಾವ ರೀತಿ ಮಾಡಬೇಕು, ಮೆಡಿಟೇಷನಿಂದ ಆಗ್ತಕ್ಕಂಥ ಲಾಭಗಳು ಯಾವುವು, ಧ್ಯಾನ ಮಾಡೋದ್ರಿಂದ ಫೋಕಸ್ ಲೆವೆಲ್ ಹೆಚ್ಚಿಗೆ ಆಗುತ್ತೆ, ಇದರಿಂದ ಕೆಲವೊಂದಿಷ್ಟು ನಿಮಗೆ ನಿಮ್ಮ ಒಂದು ಬಾಡಿಯಲ್ಲಿ ಬದಲಾವಣೆ ಆಗುತ್ತೆ, ನಿಮ್ಮ ಮೈಂಡ್ ಸೈಲೆಂಟ್ ಆಗುತ್ತೆ, ಪೀಸ್ಫುಲ್ ಆಗುತ್ತೆ. ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಯಾವ ರೀತಿ ಮೆಡಿಟೇಷನನ್ನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೇನೆ. ಜಸ್ಟ್ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೆಕೆಂಡ್ PUC ಆಗಿರ್ಬೋದು, ಫಸ್ಟ್ PUC ಆಗಿರ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ ವಿಡಿಯೋನ ಕೊನೆ ತನಕ ನೋಡಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಈಗ ನಾನು ಹೇಳಿದೆ ಮೆಡಿಟೇಷನಿಂದ ಏನೆಲ್ಲ ಲಾಭಗಳಾಗುತ್ತೆ. ಜಸ್ಟ್ ನೀವೇನಾದರೂ ಒಂದು ಬುಕ್ಕನ್ನು ತೆಗೆದುಕೊಳ್ಳಿ, ಒಂದು ಬುಕ್ಕನ್ನು ತೆಗೆದುಕೊಂಡು ಓದ್ಲಿಕ್ಕೆ ಕುಂತ್ರೆ, ಓದ್ಲಿಕ್ಕೆ ಏನಾದರೂ ನೀವು ಕುತ್ಕೊಂಡ್ರೆ ಅದನ್ನು ಮುಗಿಸೋವರೆಗೂ ಹೇಳೋದಿಲ್ಲ, ಅಷ್ಟೊಂದು ಫೋಕಸ್ ಆಗುತ್ತೆ ನಿಮ್ಮ mind. Yes, it is the truth, it is the truth. Focus ಆಗಬೇಕಾ? ಫೋಕಸ್ ನೀವು ಸಹ ಸ್ವಾಮಿ ವಿವೇಕಾನಂದರ ಥರ, ಸ್ವಾಮಿ ವಿವೇಕಾನಂದರು ಡೈಲಿ 3 ಗಂಟೆ ಧ್ಯಾನವನ್ನು ಮಾಡ್ತಾರೆ. ಮೋದಿಜಿಯವರು ಬೆಳಗ್ಗೆ 1 ಗಂಟೆ, ಈವ್ನಿಂಗ್ 1 ಗಂಟೆ ಧ್ಯಾನವನ್ನು ಮಾಡ್ತಾರೆ. ವಿರಾಟ್ ಕೊಹ್ಲಿ ಡೈಲಿ 30 ನಿಮಿಷ ಧ್ಯಾನವನ್ನು ಮಾಡ್ತಾರೆ. ಯಾಕೆ ಅವರು ಸಕ್ಸೀಡ್ ಆಗಿದ್ದಾರೆ ಅವ್ರ ಲೈಫಲ್ಲಿ? ಸ್ವಲ್ಪ ಅಬ್ಸರ್ವ್ ಮಾಡಿ, ಯಾಕೆ ಅವರು ಸಕ್ಸೀಡ್ ಆಗಿದ್ದಾರೆ ಅಂತಂದರೆ ಅವರು ಮೆಡಿಟೇಷನನ್ನು ಮಾಡ್ತಾರೆ. ಯಾರು ಮೆಡಿಟೇಷನನ್ನು ಮಾಡ್ತಾರೆ ಅವ್ರ ಹತ್ರ ನಾಲೆಜ್ ಆರಾಮಾಗಿ ಬರುತ್ತೆ, ಹಣ ಅಂತೂ ಅವ್ರಿಗೆ ಹೇಳದೆ ಬರುತ್ತೆ. ಇದು ಟ್ರೂತ್, ಇದು ಸೈನ್ಸ್. ಅದ್ರ ಹಿಂದೆ ಮತ್ತೆ ನೋಡೋಣ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಬಟ್ ಇದರಲ್ಲಿ ನೋಡಿ ಹೇಳ್ತಾ ಇದ್ದಾನೆ, ನೀವು ಮೆಡಿಟೇಷನನ್ನು ಮಾಡಿ ಫೋಕಸ್ ಲೆವೆಲ್ ಹೆಚ್ಚಿಗೆ ಆಗುತ್ತೆ. ಓದಬೇಕು, ಸೆಕೆಂಡ್ PUCಯಲ್ಲಿ ಸ್ಕೋರನ್ನು ಮಾಡಬೇಕು, ಯಾವ ರೀತಿ 95 ಅಬೋ ಸ್ಕೋರ್ ಮಾಡಬೇಕು, ಪ್ರತಿಯೊಂದು ಸಬ್ಜೆಕ್ಟಲ್ಲೂ 75 ಅಬೋ ಸ್ಕೋರನ್ನು ಮಾಡಬೇಕು. ಎಲ್ಲ ಕನಸು ನಿಮಗೂ ಇರುತ್ತೆ. ಫೋನ್, ನಿಮ್ಮ ಒಂದು ಫೋನ್ ನಿಮಗೆ ಅಡ್ಡಿಯಾಗಿದೆ. ಹಾಗಿದ್ರೆ ನೋಡಿ, ನಿಮಗೆ ಕೆಲವೊಂದಿಷ್ಟು ಡಿಸ್ಟ್ರಾಕ್ಷನ್ಗಳಿರುತ್ತೆ. ಏನಪ್ಪ ಅಂತಂದರೆ ಫೋನ್ ನೋಡ್ತೀರಾ ಪದೇ ಪದೇ, ಓದ್ಲಿಕ್ಕೆ ಕೂತ್ರೆ ಮನಸ್ಸು ಸ್ಥಿರವಾಗಿರೋದಿಲ್ಲ, ಕಾನ್ಸಂಟ್ರೇಷನ್ ಬರೋದಿಲ್ಲ, ಫೋಕಸ್ ಅಂತೂ ಮೊದಲೇ ಇರೋದಿಲ್ಲ. ಸೊ ಹೀಗಾಗಿ ಕಾಲೇಜಲ್ಲಿ ಏನಾಯಿತು ಹಾಗೆ ಹೀಗೆ ಅವ್ರದ್ದು ಇವ್ರದ್ದು ಸುಮ್ಮನೆ ಫಾಲ್ತು ವಿಚಾರಗಳು ಬರ್ತಾ ಇರ್ತವೆ. ಇವೆಲ್ಲ ಒಂದು ಕಡೆ ಆದರೆ ಓದಬೇಕು ಅಂತ ಅಂದ್ಕೊಳ್ತೀರಾ, ಆದರೂ ಸಹ ಆಗೋದಿಲ್ಲ, ಪದೇ ಪದೇ ಫೋನನ್ನು ನೋಡ್ತೀರಾ. ಈ ವಿಡಿಯೋದಲ್ಲಿ ಜಸ್ಟ್ ಕೇವಲ 5 ನಿಮಿಷ ಈ ಒಂದು ಕ್ರಿಯೆಯನ್ನು ಮಾಡಿ 5 ಗಂಟೆ ಓದ್ತೀರಾ, 10 ನಿಮಿಷ ಮಾಡಿದರೆ 10 ಗಂಟೆ ಓದ್ತೀರಾ. ಇಷ್ಟು ದಿನ ನೀವೆಲ್ಲ ಏನು ಮಾಡಿದ್ದೀರಾ? ಕೇವಲ ಬಾಡಿಗಾಗಿ, ನಿಮ್ಮ ಒಂದು ಬಾಡಿ ರನ್ ಆಗಬೇಕಂತಂದರೆ ಎನರ್ಜಿ ಬೇಕಾಗಿದ್ದರೆ ಎನರ್ಜಿ ಬೇಕಾಗಿತ್ತು. ಸೊ ಹೀಗಾಗಿ ಊಟವನ್ನು ಮಾಡ್ತಾಯಿದ್ರೆ ಈ ಒಂದು ವಿಡಿಯೋದಲ್ಲಿ ಮೈಂಡ್ಗೋಸ್ಕರ ಊಟವನ್ನು ಮಾಡೋಣ, ಮೈಂಡ್ಗೆ ಫುಡ್ಡನ್ನು ಕೊಡೋಣ. ಯಾರಾದರೂ ಮೈಂಡ್ಗೆ ಫುಡ್ಡನ್ನು ಕೊಟ್ಟಿದ್ದೀರಾ? ಇಲ್ಲ, ಕೊಡೋದಿಲ್ಲ, ನೀವು ಯಾರೂ ಕೊಟ್ಟಿಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ಯಾರಾದರೂ ಮಾಡ್ತಿದ್ರೆ ಸೊ ಗುಡ್. ಈ ವಿಡಿಯೋದಲ್ಲಿ ನಾನು ಮೆಡಿಟೇಷನನ್ನು ಯಾವ ರೀತಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೇನೆ. ಮೆಡಿಟೇಷನ್ ಮಾಡಬೇಕಂತಂದರೆ ಕೆಲವೊಂದಿಷ್ಟು ರೂಲ್ಸನ್ನು ಫಾಲೋ ಮಾಡಬೇಕು. ಸಿಂಪಲ್ ಆಗಿ ಕೂತ್ಕೊಳ್ಳಿ, ಸಿಂಪಲಾಗಿ ಕುತ್ಕೊಂಡಾದ್ಮೇಲೆ ನಿಮ್ಮ ಒಂದು ಈ ಫೋಟೋದಲ್ಲಿ ಕಾಣಿಸ್ತಾ ಇದೆ ಆ ರೀತಿ ಸಿಂಪಲಾಗಿ ಕೂತ್ಕೊಳ್ಳಿ. ಕುತ್ಕೊಂಡ ನಂತರ ಏನು ಮಾಡಬೇಕು, ನಿಮ್ಮ ಒಂದು ಬೆನ್ನಿನ ಮೂಳೆ ಸ್ಟ್ರೈಟ್ ಆಗಿರಬೇಕು. ಬೆನ್ನಿನ ಮೂಳೆ ಕರೆಕ್ಟಾಗಿ ಸ್ಟ್ರೈಟ್ ಆಗಿರಲಿ, ಕತ್ತು ಈ ರೀತಿ ಬಾಗಿರಬಾರ್ದು, ಸ್ಟ್ರೈಟ್ ಆಗಿರಬೇಕು. ಇದೆಲ್ಲ ಆದ ನಂತರ ಕಣ್ಣನ್ನು ಮುಚ್ಚಿ, ಸಿಂಪಲಾಗಿ ಕಣ್ಣನ್ನು ಮುಚ್ಚಿ. ಥಾಟ್ಸ್ ಬರುತ್ತೆ. ಓಕೆ, ಆಬ್ವಿಯಸ್ಲಿ ನೀವು ಫಸ್ಟ್ ಟೈಮ್ ಮೆಡಿಟೇಷನ್ ಮಾಡುವಾಗ ಏನಾಗುತ್ತೆ ಅಂತಂದರೆ ಥಾಟ್ಸ್ ಬರೋದು ಕಾಮನ್, ಥಾಟ್ಸ್ ಬರೋದಂದ್ರೂ ಕಾಮನ್. ಏನು ಮಾಡಬೇಕಪ್ಪ, ಎಲ್ಲಾದರೂ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಮೆಡಿಟೇಷನನ್ನು ಮಾಡಿ. ಬೆಳಗ್ಗೆ ಈವ್ನಿಂಗ್ ಮಾಡಿದರೆ ಇನ್ನೂ ತುಂಬ ಲಾಭ ಆಗುತ್ತೆ. ಜಸ್ಟ್ ಕೂತ್ಕೊಳ್ಳಿ. ವಿದ್ಯಾರ್ಥಿಗಳು ಯಾರಿದ್ದೀರಾ, ವಿದ್ಯಾರ್ಥಿಗಳಿಗೋಸ್ಕರನೇ ಈ ಮೆಡಿಟೇಷನ್. ಜಸ್ಟ್ ಕೂತ್ಕೊಳ್ಳಿ, ಸಿಂಪಲಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಚಿ. ಕಣ್ಣು ಮುಚ್ಚಿ ಬೇಕಂತಂದರೆ ಈ ಒಂದು ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ನಾನು ಇನ್ಸ್ಟ್ರಕ್ಷನನ್ನು ಕೊಡ್ತಾ ಇದ್ದೇನೆ, ಆ ಇನ್ಸ್ಟ್ರಕ್ಷನ್ ಪ್ರಕಾರ ನೀವು ಮೆಡಿಟೇಷನನ್ನು ಮಾಡಬೇಕು, ಆಯಿತಾ? ಓಕೆ, ಜಸ್ಟ್ ಕೂತ್ಕೊಳ್ಳಿ, ಸಿಂಪಲಾಗಿ ಕೂತ್ಕೊಳ್ಳಿ. ಕೂತ್ಕೊಂಡ್ರೆ ಬೆನ್ನಿನ ಮೂಳೆ ಸ್ಟ್ರೈಟ್ ಆಗಿದೆ. Focus on your respiration. ನಿಮ್ಮ ಶ್ವಾಸದ ಮೇಲೆ, ಉಸಿರಾಟ ಏನಿದೆಯಲ್ಲ ಆ ಉಸಿರಾಟದ ಮೇಲೆ ಮನಸ್ಸನ್ನು ಕೇಂದ್ರೀಕೃತ ಮಾಡಿ. ಅಂತಂದರೆ ಜಸ್ಟ್ ನೋಡಿ, ಒಳಗಡೆ ನಾನು ಶ್ವಾಸವನ್ನು ತೆಗೆದುಕೊಂಡೆ, ಓಕೆ, ಸ್ಟಾಪ್ ಆಯಿತು. ಮತ್ತೆ ಆ ಶ್ವಾಸವನ್ನು ನಾನು ಬಿಡ್ತಾ ಇದ್ದೇನೆ ವಾಪಸ್. ಉಸಿರನ್ನು ತಗೊಂಡೆ, ಉಸಿರನ್ನು ಬಿಟ್ಟೆ. ಕಣ್ಣು ಮುಚ್ಚಿ ಮಾಡಬೇಕಿದೆಲ್ಲ, ಕಣ್ಣು ತೆಗೆಯೋದಿಲ್ಲ. 5 ನಿಮಿಷ 10 ನಿಮಿಷ ನೀವು ಧ್ಯಾನವನ್ನು ಮಾಡುವಾಗ ಕಣ್ಣು ಮುಚ್ಚಿ ಮಾಡಬೇಕು. ಉಸಿರನ್ನು ತಗೊಂಡೆ, ಒಳಗಡೆ ಹೋಯಿತು ಉಸಿರು, ಸ್ಟಾಪ್ ಆಯಿತು, ಹೊರಗಡೆ ಬಂತು. ಸೇಮ್ ಥಿಂಗ್ do again, ಮತ್ತೆ ಅದೇ ಮಾಡೋದು. ಒಳಗಡೆ ಹೋಯಿತು, ಸ್ಟಾಪ್ ಆಯಿತು, ಹೊರಗಡೆ ಬಂತು. ಸ್ಲೋ ಆಗಿ ಈ ರೀತಿ ಇದನ್ನು ನೋಡ್ತಾ ಇರಬೇಕು. ಒಳಗಡೆ ಹೋಯಿತು, ಹೊರಗಡೆ ಬಂತು. ಏನಪ್ಪ ಶ್ವಾಸ. ಪೂರ್ತಿಯಾಗಿ ಇದನ್ನು ಕೇವಲ ಒಂದು 5 ನಿಮಿಷ 10 ನಿಮಿಷ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಲಾಭ ಆಗುತ್ತೆ. ಫೋಕಸ್ ಲೆವೆಲ್ ಹೆಚ್ಚಿಗೆ ಆಗುತ್ತೆ, ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗುತ್ತೆ. ಯಾವುದೇ ಸೈನ್ಸ್ ಆಗಲಿ, ಮ್ಯಾಥಮೆಟಿಕ್ಸ್ ಆಗಲಿ, ಇಂಗ್ಲೀಷ್ ಆಗಲಿ, ಯಾವುದೇ ಸಬ್ಜೆಕ್ಟ್ ಆದರೂ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಈಸಿಯಾಗಿ ತುಂಬ ಸುಲಭವಾಗಿ ಅರ್ಥ ಆಗುತ್ತೆ. ಅರ್ಥ ಆಗಬೇಕಪ್ಪ, ಸ್ಕೋರ್ ಮಾಡಬೇಕು, ಹೇಗಾದರೂ ಮಾಡಿ 95 ಸ್ಕೋರ್ ಸೆಕೆಂಡ್ PUCಯಲ್ಲಿ ಮಾಡಬೇಕಂತಂದರೆ ಈ ಕೆಲಸವನ್ನು ನೀವು ಫಸ್ಟ್ ಮಾಡಬೇಕು ಅಂದಾಗ ಆಗುತ್ತೆ. ಜಸ್ಟ್ ಕೂತ್ಕೊಂಡ್ರಿ, ಮೆಡಿಟೇಷನನ್ನು ಮಾಡ್ತಾ ಇದ್ದಾರೆ, ಶ್ವಾಸವನ್ನು ನೋಡ್ತಾ ಇದ್ದಾರೆ. Observe your respiration, observe your breathing, normal breathing, normal breathing and ordinary breathing. ಬ್ರೀದಿಂಗನ್ನು observe ಮಾಡಿ, ಬ್ರೀದಿಂಗನ್ನು ಅಬ್ಸರ್ವ್ ಮಾಡಿ. ಆಬ್ವಿಯಸ್ಲಿ ಏನಾಗುತ್ತೆ, ಥಾಟ್ಸ್ ಬರುತ್ತೆ, ಥಾಟ್ಸ್ ಬಂದೇ ಬರುತ್ತೆ. ಥಾಟ್ಸ್ ಬಂದಾಗ ಅವನ್ನು ಅವಾಯ್ಡ್ ಮಾಡಬೇಕು. ಥಾಟ್ಸ್ ಬಂತು ನೋಡಿ, ಥಾಟ್ಸ್ ಬಂದ ತಕ್ಷಣ ನಾನೇನಪ್ಪ ಮೆಡಿಟೇಷನ್ ಮಾಡ್ತಾ ಇದ್ದೆ, ನನಗೆ ಕೋಪ ಮಾಡ್ಕೋಬಾರ್ದು. ನಾನು ಮೆಡಿಟೇಷನ್ ಮಾಡ್ತಾ ಇದ್ದೆ, ನನಗೆ ಥಾಟ್ಸ್ ಬಂತು, ಆ ಥಾಟ್ಸಲ್ಲೇ ಮುಳುಗಿ ಹೇಳ್ಬಾರ್ದು. ಹೇಳ್ತಾ ಇದ್ದೇನೆ, ಆ ಥಾಟ್ಸನ್ನು ಅಲ್ಲಿಗೆ ಬಿಟ್ಬಿಡ್ಬೇಕು. ಹಾಂ, ಥಾಟ್ಸ್ ಬಂತು, ನನ್ನ ಮನಸ್ಸು ಚಂಚಲವಾಗಿತ್ತು, ಹಾಂ, ಒಪ್ಕೊಳ್ಬೇಕು. ಒಪ್ಪಿಕೊಂಡು ಮತ್ತೆ ಆ ಒಂದು ಥಾಟನ್ನು ರಿಮೂವ್ ಮಾಡಿ ಮತ್ತೆ ಬ್ರೀದಿಂಗ್ ಮೇಲೆ ಕಾನ್ಸಂಟ್ರೇಷನನ್ನು ಮಾಡಬೇಕು. ಜಸ್ಟ್ ಏನೂ ಇಮ್ಯಾಜಿನೇಷನ್ ಏನಿಲ್ಲ ಇಲ್ಲಿ, ಏನೂ ಇಮ್ಯಾಜಿನೇಷನ್ ಇಲ್ಲ. ಜಸ್ಟ್ ಶ್ವಾಸವನ್ನು ತೆಗೆದುಕೊಳ್ಳೋದು, ಶ್ವಾಸವನ್ನು ತೆಗೆದುಕೊಳ್ಳುತ್ತಾ ಒಂದು ಫೀಲ್ ಆಗುತ್ತೆ, ಒಂದು ಅನುಭವ ಆಗುತ್ತೆ. ನೋಡಿ, ಶ್ವಾಸ ಒಳಗೆ ಹೋಗುವಾಗ ಒಂದು ಅನುಭವ ಆಗುತ್ತೆ, ಆಯಿತಾ? ಈ ಏನಿದು ನಾಯ್ಸ್ ಇದೆಯಲ್ಲ, ಈ ವಾಲ್ ಒಳಗಡೆ ವಾಲ್ ಏನಿದೆಯಲ್ಲ ಅದಕ್ಕೆ ಟಚ್ ಆಗುತ್ತೆ, ನಿಮ್ಮ ಆ ಒಂದು ಆಕ್ಸಿಜನ್ ಟಚ್ ಆಗುತ್ತೆ. ಸೊ ಅದನ್ನು ಗಮನಿಸಿ. Just observe your respiration, observe your breathing. Just ಆ ಒಂದು ಶ್ವಾಸವನ್ನು ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಒಂದು 5 ನಿಮಿಷ ಟೈಮರ್ ಇಟ್ಕೊಳ್ಳಿ. ಸೊ ಈ ಮೆಡಿಟೇಷನನ್ನು ನಾನು ಹೇಳ್ಕೊಟ್ಟೆ. ಈ ಮೆಡಿಟೇಷನನ್ನು ಡೈಲಿ ಮಾಡೋದ್ರಿಂದ ನೀವು ಟಾಪರ್ ಆಗೋಕ್ಕಂತೂ ಯಾರೂ ತಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮಲ್ಲೇ ಬದಲಾವಣೆಗಳನ್ನು ನೀವೇ ನೋಡ್ತೀರಾ. ಮೊದಲು ನಾನು 10 ನಿಮಿಷ ಓದಿದಾಗ ಕೇವಲ 4-5 ಪ್ಯಾರಗಳನ್ನು ನೆನ್ಪಿಟ್ಕೊತಿದ್ದೆ. ಈಗ ಜಾಸ್ತಿ ನೆನಪಾಗ್ತಾ ಇದೆ, ಎಲ್ಲವೂ ಆರಾಮಾಗಿ ಸುಲಭವಾಗಿ ನೆನಪಾಗ್ತಾ ಇದೆ. ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿಗೆ ಆಗುತ್ತೆ, ನೆನಪಿರುತ್ತೆ, ಓದಿದ್ದೆಲ್ಲ ನೆನಪಿರುತ್ತೆ, ನಿಮ್ಮ ಮುಖದಲ್ಲಿ ಒಂಥರ ಒಂದು ಕಾಂತಿ ಬರುತ್ತೆ ಮೆಡಿಟೇಷನ್ ಮಾಡೋದ್ರಿಂದ. ಇವೆಲ್ಲವೂ ನಿಮಗೆ ಆಗ್ತಾ, ಇನ್ನೂ ಮೆಡಿಟೇಷನಿಂದ ಹತ್ತು ಹಲವಾರು ಲಾಭಗಳಿವೆ, ಅವನ್ನೆಲ್ಲ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಜಸ್ಟ್ ಈ ಒಂದು ವಿಡಿಯೋದಲ್ಲಿ ಇದನ್ನು ಮೆಡಿಟೇಷನ್ ಮಾಡೋದನ್ನು ಹೇಳ್ಕೊಟ್ಟಿದ್ದೇನೆ. ವಿಡಿಯೋನ ಕೊನೆದಾಗ ನೋಡಿದ್ರೆ ಅಂತ ಭಾವಿಸ್ತಾ ಇದ್ದೇನೆ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಮಾಡಿ. ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ. 2nd PUC ವಿದ್ಯಾರ್ಥಿಗಳು ಯಾರಿದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಅನ್ವಯಿಸುತ್ತೆ. ಜಸ್ಟ್ ಹೋಗಿ ಆ ಎಲ್ಲ PDF notes ಇದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ. ನಡೀರಿ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದಾರೆ. ಧನ್ಯವಾದ.